Kadegeelillada Bandi ಹೊಡೆಗೆಡೆಯದೆ ಮಾಣ್ಬುದೇ. Kadegeelillada Bandi ಹೊಡೆಗೆಡೆಯದೆ ಮಾಣ್ಬುದೇ. ಕಡೆಗೀಲು ಬಂಡಿಗಾಧಾರ, ಕಡೆಗೀಲು ಬಂಡಿಗಾಧಾರ. ಈ ಕಡುದರ್ಪವ ವೇರಿದ ಒಡಲೆಂಬ ಬಂಡಿಗೆ, ಈ ಕಡುದರ್ಪವ ವೇರಿದ ಒಡಲೆಂಬ ಬಂಡಿಗೆ. ಮೃಡಭಕ್ತರ ನುಡಿಗಡಣವೇ, ಮೃಡಭಕ್ತರ ನುಡಿಗಡಣವೇ. ಕಡೆಗೀಲು ಕಾಣ ರಾಮನಾಥ, ಕಡೆಗೀಲು ಕಾಣ ರಾಮನಾಥ, ರಾಮನಾಥ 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 ರಾಮನಾಥ.
ಬಂಡಿ ಎಷ್ಟೇ ಸದೃಢವಾಗಿದ್ದರೂ ಅದಕ್ಕೆ ಕೀಲುಗಳು ಇಲ್ಲದಿದ್ದರೆ ಹೊರಳಿ ಬೀಳುವುದು ಎಂಬ ದೃಷ್ಟಾಂತವನ್ನು ಆಧಾರವಾಗಿಟ್ಟುಕೊಂಡು ದಾಸಿಮಯ್ಯನವರು ಶರೀರ ಎನ್ನುವ ಬಂಡಿ ದುರ್ಗುಣಗಳು ತುಂಬಿವೆ, ಅವುಗಳನ್ನು ಹೋಗಲಾಡಿಸಲು ಶರಣರ, ಅನುಭಾವಿಗಳ, ಮಹಾತ್ಮರ ನುಡಿಮುತ್ತುಗಳು ಮಾನವನಿಗೆ ಸನ್ಮಾರ್ಗದತ್ತ ಕರೆದುಕೊಂಡು ಒಯ್ಯುತ್ತವೆ. ಶಿವಶರಣರ ಅನುಭಾವಯುಕ್ತ ನುಡಿಮುತ್ತುಗಳು ಮದದಿಂದ ಸೊಕ್ಕಿದ ಮಾನವನಿಗೆ ತತ್ವೈಬೋಧೆಗಳು ಕೀಲು ಎಂಬ ಉಪಾಧಿ ಎಂದು ಎಚ್ಚರಿಸಿದ್ದಾರೆ. ಬಂಡಿ ಎಂಬುದು ಮದಭರಿತ ಶರೀರವಾದರೆ ಕಡೆಗೀಲು ಎಂಬುದು ಜ್ಞಾನಿಗಳ, ಅನುಭಾವಿಗಳ ಆತ್ಮಜ್ಞಾನವನ್ನು ಬೋಧಿಸುವ ಮಾತುಗಳಾಗಿವೆ. ಇಲ್ಲಿ ಬಂಡಿ ಮತ್ತು ಶರೀರಗಳು ಜೀವಂತ ದೃಷ್ಟಾಂತಗಳಾಗಿವೆ. ಇವೆರಡೂ ಕ್ರಿಯೆಯಿಂದ ಕೂಡಿದೆ. ಈ ಎರಡರಲ್ಲಿ ಬಂಡಿಯ ಚಕ್ರಕ್ಕೆ ಕಬ್ಬಿಣದ ಕಡೆಗೀಲು ಇರದಿದ್ದರೆ ತನ್ನ ಗುರಿ ಸೇರದು. ಹಾಗೆಯೇ ಶರೀರವು ಸಹ ಮೋಕ್ಷವೆಂಬ ಗುರಿ ತಲುಪಲು ಜ್ಞಾನಿಗಳ, ಮೃಡಭಕ್ತರ ನುಡಿಯು ಅವಶ್ಯಕವೆಂದಿದ್ದಾರೆ ದಾಸಿಮಯ್ಯನವರು ಈ ವಚನದಲ್ಲಿ.